ಅಂಕೋಲಾ ಪುರಸಭೆಯಲ್ಲಿ ಮಹಿಳೆಯರದ್ದೇ ಅಧಿಕಾರ ಎನ್ನುವಂತಾಗಿದೆ. ಪುರಸಭೆಗೆ ಇದೀಗ ಮಹಿಳಾ ಅಧಿಕಾರಿಯೋರ್ವರನ್ನ ಸರ್ಕಾರ ನೇಮಿಸಿದ್ದು, ಅವರು ಬುಧವಾರ ಅಧಿಕಾರ ಸ್ವೀಕರಿಸಿದ್ದಾರೆ. ಇದರೊಂದಿಗೆ ಅಧ್ಯಕ್ಷೆ, ಉಪಾಧ್ಯಕ್ಷೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಹುದ್ದೆಯಲ್ಲಿ ಮಹಿಳೆಯರೇ ವಿರಾಜಿಸುವಂತಾಗಿದೆ.
ಅಂಕೋಲಾ ಪುರಸಭೆಯ ಮುಖ್ಯಾಧಿಕಾರಿಯಾಗಿ ಶ್ರುತಿ ಗಾಯಕ್ವಾಡ್ ಬುಧವಾರ ಅಧಿಕಾರ ಸ್ವೀಕರಿಸಿದ್ದಾರೆ. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು, ಇದು ನನ್ನ ಮೊದಲನೆಯ ಸರ್ಕಾರಿ ಸೇವೆ, ಎಲ್ಲರ ಸಹಕಾರ ಅಗತ್ಯ ಎಂದರು. ಕಳೆದ ಎರಡೂವರೆ ವರ್ಷಗಳಿಂದ ಮುಖ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ವರ್ಗಾವಣೆಗೊಂಡ ಬಿ ಪ್ರಹ್ಲಾದ್ ಅಂಕೋಲಾ ಪಟ್ಟಣದಲ್ಲಿನ ಸರ್ವರ ಸೇವೆಯನ್ನ ಸ್ಮರಿಸಿದರು. ಪುರಸಭೆ ಅಧ್ಯಕ್ಷ ಶಾಂತಲಾ ನಾಡಕರ್ಣಿ ನೂತನವಾಗಿ ಆಗಮಿಸಿದ ಮಹಿಳಾ ಅಧಿಕಾರಿಯನ್ನ ಸ್ವಾಗತಿಸಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾ ನಾಯ್ಕ್, ಸದಸ್ಯರಾದ ಸೂರಜ್ ನಾಯ್ಕ್, ಶ್ರೀಧರ್ ನಾಯ್ಕ್, ತಾರಾ ನಾಯ್ಕ್, ನಾಗರಾಜ್ ಐಗಳ, ಮಂಗೇಶ್ ಆಗೇರ್, ಶೀಲಾ ಶೆಟ್ಟಿ, ಪ್ರಮುಖರಾದ ಅರುಣ್ ನಾಡಕರ್ಣಿ, ಬಾಲಕೃಷ್ಣ ನಾಯ್ಕ್, ನಾಗರಾಜ್ ನಾಯ್ಕ್ ಉಪಸ್ಥಿತರಿದ್ದರು.